బాగుందమ్మా, తినుమా.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ, ನೀವು ಸಹ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome to my YouTube channel. Please subscribe my YouTube channel, support ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಸೌದೆ ಅಂಟಿಸಿ ನೀರು ಕಾಯಿಸ್ತಾ ಇದ್ದೀನಿ. ತಾತ ಇದ್ದಿದ್ರೆ ಅವರೇ ಕಾಯಿಸೋರು. ತಾತ ಊರಿಗಂತ ಹೊರಟು ಇನ್ನೂ ಬರಲಿಲ್ಲ, ಇವತ್ತು ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ನಾನೇ ನೀರು ಕಾಯಿಸಿ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿದ್ದಾಯಿತು. ಇನ್ನು ಮನೆ ಬಾಗಿಲಲ್ಲಿ ನೀರು ಹಾಕಿ ಒರೆಸಿ ರಂಗೋಲಿ ಹಾಕಬೇಕು. ಅಷ್ಟರಲ್ಲಿ ಮಕ್ಕಳು ಎದ್ದು ಬಂದ್ರಲ್ಲ ಅಂತ ಧನುಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಆಟ ಆಡಿಸ್ತಾ ಇದ್ದೆ. ಚಾರುಗೆ ಸ್ನಾನ ಮಾಡಿಸಿಲ್ಲ, ಅವಳು ಹೋಟೆಲ್ಗಂತ ಹೊರ್ಟು ಅವ್ರ ಅಜ್ಜಿ ಜೊತೆ ಅಂತ. ಇನ್ನು ಅವಳು ಬರೋಷ್ಟರಲ್ಲಿ ಎಲ್ಲ ಕೆಲಸನೂ ಮಾಡಿ ಮುಗಿಸ್ಕೊಬೇಕು. ಇಲ್ಲಾಂದರೆ ಇಬ್ಬರು ಸೇರಿದ್ರೆ ಕೆಲಸ ಮಾಡೋಕ್ಕೆ ಬಿಡಲ್ಲ, ಇವ್ರ ಮುಂದೆನೇ ಕೂತ್ಕೊಂಡಿರ್ಬೇಕಾಗುತ್ತೆ. ಒಂದು ಕೆಲಸನೂ ಆಗಲ್ಲ, ಒಂದು ದಿನ ಎಲ್ಲ ಆಗಿಬಿಡುತ್ತೆ ಇವ್ರನ್ನ ಜೊತೆ ಸೇರಿ ಆಟ ಆಡ್ಕೊಂಡಿದ್ರೆ ಕೆಲಸ. ಅದು ಬೇರೆ ಇವತ್ತು ಮಂಗಳವಾರ, ದೇವರ ಅಭಿಷೇಕ ಅದೆಲ್ಲ ಮಾಡಬೇಕು. ಇವರಿಬ್ಬರು ಎದ್ದು ಬರೋ ಅಷ್ಟರಲ್ಲಿ ಎಲ್ಲ ಕೆಲಸ ಮಾಡಿ ಮುಗಿಸ್ಕೋಬೇಕು ಅಂದ್ಕೊಂಡ್ರೆ, ಆದರೆ ಆಗಲಿಲ್ಲ. ನಾಷ್ಟ ಮಾಡೋದ್ರಲ್ಲೇ ಸರಿ ಹೋಯಿತು ನನಗೆ. ಬೆಳಗ್ಗೆ ನಾಷ್ಟಕ್ಕೆ ಅಂತ ದೋಸೆ, ಆಲೂಗಡ್ಡೆ ಸಾಗು, ಚಟ್ನಿ ಮಾಡಿದ್ದೆ. ದೋಸೆ ಮಾಡೋದ್ರಂತೂ ಅಡುಗೆ ಮನೆಯಲ್ಲೇ ಇರಬೇಕು, ಎಷ್ಟೊತ್ತಾದರೂ ಆಗಲ್ಲ. ಅವ್ರಿಗೆ ಮಾಡು ಇವ್ರಿಗೆ ಮಾಡು, ಇದೇ ಸರಿ ಹೋಗುತ್ತೆ. ಇನ್ನು ಇವರಿಬ್ಬರಿಗೂ ಊಟ ತಿನ್ನಿಸಿ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡಿದ್ದು. ಮತ್ತು ಇನ್ನು ಮನೆ ಮುಂದೆ ಎಲ್ಲ ಕ್ಲೀನಾಗಿ ಗುಡಿಸಿ ಒರೆಸಿ ಅದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಚಾರ್ವಿನೂ ಬಂದಳು. ಅವಳು ನಾನು ಮಾಡ್ತೀನಿ ಅಂತ ಮಾಡಿಕೊಡ್ತಾಯಿದ್ಲು ಪಾಪ. ಅವಳು ಮಾಡಿಕೊಡೋದಿರಲಿ, ಕೆಲಸ ಕೊಡೋದೇ ಜಾಸ್ತಿ ಇಬ್ರೂ. ನಾನು ಗುಡಿಸ್ತೀನಿ, ನಾನು ನೀರು ಹಾಕ್ತೀನಿ ಅಂತ ಇನ್ನೂ ಕೆಲಸ ಜಾಸ್ತಿನೇ ಮಾಡೋ ಹೊರ್ತು ಕಮ್ಮಿ ಆಗಲಿಲ್ಲ. ಇನ್ನು ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿದ್ದೆ, ಅದನ್ನೆಲ್ಲ ತೊಗೊಂಬಂದು ಟೆರೆಸ್ ಮೇಲೆ ಒಣಗಾಕಿ ಸ್ವಲ್ಪ ಹೊತ್ತು ಚಾರ್ವಿ ನಾನಿಲ್ಲೇ ಆಟ ಆಡ್ಕೊಂಡಿರ್ತೀನಿ, ನೀನು ಹೋಗು ಅಂತ ಹೇಳಿದ್ಲು. ಸರಿ, ನಾನು ಬೇಡ ಯಾಕೆ ಅಂತ ಹೇಳಿ ಸ್ವಲ್ಪ ಹೊತ್ತು ಅವಳ ಜೊತೆನೇ ಇದ್ದು. ಮನೆಗೆ ಬಾ ಹೋಗೋಣ ಅಂದರೂ ಕೇಳಿಲ್ಲ. ಅಲ್ಲೇ ಬಿಸಿಲು ಬೇರೆ, ಬಿಸಿಲಲ್ಲಿ ಯಾಕಿರ್ತೀಯ ಬಾ ಮನೆಗೆ ಹೋಗೋಣ ಅಂತ ಕೇಳಿಲ್ಲ. ನಾನು ಇಲ್ಲೇ ಇರ್ತೀನಿ, ಆಟ ಆಡ್ಕೊಂಡು ನೀನು ಹೋಗು ಅಂತ ಹೇಳ್ತಿದ್ಲು. ಸರಿ, ನಾನು ಅವಳ ಜೊತೆನೇ ಸ್ವಲ್ಪ ಹೊತ್ತಿದ್ದು ಅವಳನ್ನ ಆಟ ಆಡಿಸ್ಕೊಂಡಿದ್ದು. ಇನ್ನು ಇದು ಎಲ್ಲ ನಮ್ಮ ಮನೆ ಮುಂದೆ, ನಮ್ಮ ಮನೆ ವಾತಾವರಣ ಸುತ್ತಮುತ್ತ ಹೇಗಿದೆ ಏನು ಅಂತ ಒಂದು ಸುಮ್ಮನೆ ಒಂದು ವೀಡಿಯೋ ಮಾಡಿದೆ. ಹಾಗೆ ಇನ್ನು ಧನು ಮಲಗಿದ್ದವನು ಎದ್ದು ಬಂದು ಅವ್ನು ಬ್ರೆಡ್ಡು ಜಾಮು ಸ್ವಲ್ಪ ಹಾಕ್ಕೊಟ್ಟೆ ತಿನ್ನಲಿ ಅಂತ. ಇನ್ನು ರಾಜು ಅವ್ರು ಬಂದರು ಚಾರ್ವಿನ ಧನುನ ಹೋಟೆಲ್ ಹತ್ರ ಕರ್ಕೊಂಡು ಹೋಗೋದಕ್ಕೆ ಅಂತ. ಧನುನ ಹೋಟೆಲ್ ಹತ್ರ ಬಿಟ್ಟು ಚಾರ್ವಿನ ಸ್ಕೂಲ್ ಹತ್ರ ಕರ್ಕೊಂಡು ಹೋಗ್ತಿದ್ದಾರೆ. ಬುಕ್ಸು ಅದೆಲ್ಲ ಕೊಡ್ತಿದ್ದಾರೆ, ತೊಗೊಂಬರೋಣ ಅಂತ. ಇನ್ನು ಬೆಳಗ್ಗೆನೇ ಸೊಪ್ಪು ತೊಗೊಂಡಿದ್ದೆ ಮಧ್ಯಾಹ್ನ ಊಟಕ್ಕೆ ಅಂತ. ಆದರೆ ಬೆಳಗ್ಗೆನೇ ಬೇಗ ಮಾಡೋಣ ಅಂದ್ಕೊಂಡಿದ್ದೆ, ಆಗಲೇ ಇಲ್ಲ. ನಾಷ್ಟಾನೇ ಮಾಡೋದೇ ಸರಿ ಹೋಯ್ತು, ಲೇಟಾಗೋಯ್ತು ಅದರಲ್ಲೇ. ಇನ್ನು ಮಕ್ಕಳು ಬಂದ ತಕ್ಷಣ ಏನಾದರೂ ಕೇಳ್ತಾರಲ್ವ ಅಂತ ಜ್ಯೂಸು ಇಲ್ಲ ಹಾಗೆ ಕಟ್ ಮಾಡಿಕೊಡೋಣ ಅಂದ್ಕೊಂಡಿದ್ದೆ. ಅದು ಯಾವಾಗಲೂ ಕೊಡ್ತಾ ಇರ್ತೀನಿ, ಬೇಡ ಅಂತ ಹೇಳಿ ಈ ಥರ ಒಂದು ಸುಮ್ಮನೆ ಟ್ರೈ ಮಾಡಿದ್ದೆ. ರಾಜು ಅವರು ನಿನ್ನೆ ತೊಗೊಂಬಂದು ಕೊಟ್ಟಿದ್ರು ಈ ಥರ. ಅದನ್ನು ನಾನು ಎತ್ತಿಟ್ಟು ತಿರ್ಗಾ ನಾನು ಮಾಡಬೇಕು ಅಂತ ಈ ಥರ ಮಾಡಿಕೊಟ್ಟೆ.
పెట్టుకో.
ಚೆನ್ನಾಗಿದೆ ಅಂತ ಹೇಳಿ ತಿಂತಾಯಿದ್ರು.
ఎట్లా చేసింది మమ్మీ?
బాగుందమ్మా? బాగుందమ్మా? తినుమా.
ಇದೇ ಫಸ್ಟ್ ಟೈಮ್ ಮಕ್ಕಳಿಗೆ ಈ ಥರ ಮಡ್ಕೆಯಲ್ಲಿ ಮಾಡಿಕೊಟ್ಟಿರೋದು. ಇನ್ನು ಹೇಳಿದ್ನೆಲ್ಲ ಬುಕ್ಸ್ ಅದೆಲ್ಲ ಕೊಡ್ತಿದ್ದಾರೆ ಅಂತ. ಸರಿ, ಇವತ್ತು ಮಂಗಳವಾರ, ಸರಿ ನಾಳೆಯಿಂದ ಬುಧವಾರದಿಂದ ಕಳಿಸಿ ಸ್ಕೂಲ್ಗೆ ಅಂತ ಹೇಳಿದ್ರು ಅವರು. ಸ್ವಲ್ಪ ಸ್ಕೂಲ್ ಸ್ಟಾರ್ಟ್ ಆಗಿನೇ 2 ವಾರ ಆಗ್ತಾ ಬಂತು. ನಾಳೆಯಿಂದ ಕಂಪಲ್ಸರಿ ಮಕ್ಕಳು ಎಲ್ಲರೂ ಬರ್ತಾರೆ ಅಂತ ಹೇಳಿ ಕಳ್ಸೋರು, ಕಳಿಸ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಒಂದೇ ಸಲ ಬೈಂಡ್ ಅದೆಲ್ಲ ಹಾಕಿ ಕೊಟ್ಟು ಕಳ್ಸೋಣ ಅಂತ ಹೇಳಿ ಬುಕ್ಸ್ ಎಲ್ಲ ಕೊಡಬೇಕಾಗಿತ್ತು ಟೀಚರ್ಸ್ಗೆ. ಇವರಿಬ್ಬರು ಎದ್ದಿದ್ರೆ ಬೈಂಡ್ ಹಾಕೋಕ್ಕಾಗಲ್ಲ ಅಂತ ಹೇಳಿ ಧನುನ ಹೋಟೆಲ್ ಹತ್ರ ಕಳಿಸ್ದೆ. ಚಾರ್ವಿನ ಡ್ರೆಸ್ ಚೇಂಜ್ ಮಾಡಿ ಮಲಗಿಸಿದ್ದೀನಿ. ಅವನು ಬೆಳಗ್ಗೆ 7 ಗಂಟೆಗೆ ಎದ್ದು ಮತ್ತೆ 11:30ಗೆ ಮಲಗಿದ್ದ. ಅದಕ್ಕೆ ಅವನ್ನ ಅಲ್ಲಿ ಹೋಟೆಲ್ ಹತ್ರ ಕಳಿಸಿದ್ದೆ. ಇನ್ನು ಚಾರ್ವಿಗೆ ಡ್ರೆಸ್ ಕೊಟ್ಟಿದ್ರು ಸ್ಕೂಲಲ್ಲಿ. ಅದನ್ನು ಹೋದ ವರ್ಷ ಕೊಟ್ಟಿರೋ ಡ್ರೆಸ್ಸು ಟೈಟಾಗಿ ಬೇರೆ ಚಿಕ್ಕದು ಬೇರೆ ಆಗೋಗಿತ್ತು, ಬೇಡ ಅಂತ ಹೇಳಿ ಮತ್ತೆ ಇನ್ನೊಂದು 2 ಜೊತೆ ತೊಗೊಂಡ್ವಿ. ಒಂದು ಜೊತೆ ಬಟ್ಟೆಗೇ 1000 ರೂಪಾಯಿ ಅಂತೆ. ಎರಡು ಜೊತೆ ಬಟ್ಟೆ ತಗೊಂಡ್ವಿ ಇರಲಿ ಅಂತ. ಬುಕ್ಸು ಪೇಂಟಿಂಗ್ಸು ಅದೆಲ್ಲ ಕೊಟ್ಟಿದ್ದಾರೆ. ಚಾರ್ವಿ ನೋಡಿದ್ರೆ ಅವಳು ಇನ್ನೂ ನೋಡಿಲ್ಲ, ನೋಡಿದ್ರೆ ಬಿಡೋದೇ ಇಲ್ಲ. ಪೇಂಟಿಂಗು ಕಲರ್ ಪೆನ್ಸಿಲು ಅಂತ ಇಲ್ಲೇ ಎಲ್ಲ ಬರೆಯೋದು ಹಚ್ಚೋದು ಎಲ್ಲ ಈಗಲೇ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಅವಳು ಬುಕ್ಕಲ್ಲಿ ಬರೆಯೋದಿರಲಿ, ಮನೆ ತುಂಬ ಗೋಡೆ ಮೇಲೆ ಬರ್ದಿರೋದೇ ಜಾಸ್ತಿ. ಅವಳು ಬುಕ್ಕಲ್ಲಿ ಬರೀ ಅಂದರೆ ಗೋಡೆ ಮೇಲೆ ಬರ್ದಿರೋದು ಅಲ್ಲದೆ ಅವನಿಗೂ ಸಹ ಗೋಡೆ ಮೇಲೆ ಬರೆಯೋದೆಲ್ಲ ಕಲಿಸ್ಬಿಟ್ಟಿದ್ದಾಳೆ. ಎಲ್ಲಿ ನೋಡಿದ್ರು ಗೋಡೆ ಎಲ್ಲ ಗಲೀಜು ಮಾಡಿಟ್ಟಿರೋದೇನೆ. ಇವಳೊಬ್ಳು ಸ್ಕೂಲ್ಗೆ ಹೋಗೋದು ಅಲ್ಲದೆ ಅವನು ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ ಇನ್ನೂ ಇವರಿಬ್ಬರು ಸೇರಿ ಇನ್ನೆಷ್ಟು ಗಲೀಜು ಮಾಡಿರ್ತಾರೋ, ಎಷ್ಟು ಕೆಲಸ ಕೊಡ್ತಾರೋ ಅಪ್ಪ, ಸಾಕು ಸಾಕಾಗೋಗುತ್ತೆ ಸುಧಾರಿಸೋ ಅಷ್ಟರಲ್ಲಿ. LKGಯಿಂದ UKGಗೆ ಓಡ್ತಿದ್ದಾಳೆ. ಮನೇಲಿದ್ದರೆ ಒಂಥರ ಬೇಜಾರು, ಇಲ್ಲದೇ ಇರೋ ಒಂಥರ ಬೇಜಾರು. ಇಷ್ಟು ದಿನ ರಜಾ ಅಂತ ಮನೇಲೇ ಇದ್ದು ಆಟಾಡ್ಕೊಂಡು ಕೆಲಸ ಕೊಡ್ತಿದ್ರು, ಆಟಾಡ್ಕೊಂಡು ಎಷ್ಟೇ ಕೆಲಸ ಕೊಟ್ಟರು ಗಲಾಟೆ ಮಾಡಿದ್ರೂ ಅವರಿದ್ದಾಗ ಗೊತ್ತಾಗಲ್ಲ, ಇಲ್ಲದೇ ಇದ್ದಾಗಲೇ ಗೊತ್ತಾಗೋದು. ಆದರೆ ಈಗ ಸ್ಕೂಲ್ಗೆ ಓಡ್ತಿದ್ದಾಳೆ, ಮನೇಲಿರೋದಿಲ್ಲ, ಅದೊಂದು ಬೇಜಾರು. ನನ್ನ ಮಗ ಇರೋದ್ರಿಂದ ಅಷ್ಟಾಗಿ ಗೊತ್ತಾಗಲ್ಲ. ಸದ್ಯ ಅವನು ಇರೋ ಅವನ ಜೊತೆ ಸ್ವಲ್ಪ ಹೊತ್ತು ಆಟಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೆಂಗೋ ಇರ್ಬೋದು. ಇನ್ನು ನನ್ನ ಮಗಳಂತೂ ತುಂಬಾ ಹಠ ಮಾಡಿದ್ಲು ಹೋದ ವರ್ಷ ಸ್ಕೂಲ್ಗೆ ಹೋಗೋದಕ್ಕೆ. ಒಂದೆರಡು ವಾರ ಬೆಳಗ್ಗೆ ಹೊತ್ತು ಹತ್ತಿದ್ದಾಳೆ. ಬೆಳಗ್ಗೆ ಹತ್ಕೊಂಡು ಹೋಗೋವಳು, ಮಧ್ಯಾಹ್ನ ಟೈಮು ನಗ್ನಗ್ತಾ ಬರೋವಳು ಮನೆಗೆ. ಆದರೆ ಬೆಳಗ್ಗೆ ಹೊತ್ತು ಮಾತ್ರ ಅವಳು ಅಳದೆ ಮಾತ್ರ ಸ್ಕೂಲ್ಗೆ ಹೋಗಲ್ಲ. ಬೆಳಗ್ಗೆ ಹೊತ್ತು ಅವ್ರ ಅಜ್ಜಿನೇ ಇರಬೇಕು ಕರ್ಕೊಂಡು ಹೋಗೋದಕ್ಕೆ, ಇಲ್ಲಾಂದರೆ ಅವರಪ್ಪ ಕರ್ಕೊಂಡು ಹೋಗೋದು ಕೇಳಲ್ಲ. ಅವ್ರ ಅಜ್ಜಿ ಇಲ್ಲ ನಾನಿರಬೇಕಾಗಿತ್ತು ಜೊತೆಗೆ ಹೋಗೋದಕ್ಕೆ. ಇನ್ನೇನು ಸ್ಕೂಲ್ ಮುಗಿತಾ ಬಂತು ಅಂದಾಗ ಆವಾಗ ಕರೆಕ್ಟಾಗಿ ಸ್ಕೂಲ್ಗೆ ಹೋಗಿದ್ದಾಳೆ. ಇನ್ನು ನಾಳೆಯಿಂದ ಏನು ಮಾಡ್ತಾಳೋ ಏನೋ ಗೊತ್ತಿಲ್ಲ. ಈ ವರ್ಷ ಏನು ಅಷ್ಟು ಅಳೋದು ಇಲ್ಲ, ಗೊತ್ತಿದೆಯಲ್ಲ ಸ್ಕೂಲು, ಟೀಚರ್ಸು, ಫ್ರೆಂಡ್ಸು ಅಂತ. ಈಗೇನು ಅಳೋದಿಲ್ಲ, ಕರೆಕ್ಟಾಗಿ ಹೋಗ್ತಾಳೆ.
ಯಾಕೆಂದರೆ ಕಲರ್ ಪೆನ್ಸಿಲು ಪೇಂಟಿಂಗು ಅದೆಲ್ಲ ಇದೆಯಲ್ವ, ಅದಕ್ಕೋಸ್ಕರ ಅವಳು ಬರ್ಸ್ತೀನಿ ಕೊಡ್ತೀನಿ ಅಂತ ಹೇಳಿದ್ದಾನೆ, ಅದಕ್ಕೋಸ್ಕರ. ಇನ್ನು ಅಭಿಷೇಕ ಅದೆಲ್ಲ ಮಾಡೋಕ್ಕಾಗಲಿಲ್ಲ, ಮಾಡೋದು ಬೆಳಗ್ಗೆನೇ ಮಾಡಬೇಕಾಗಿತ್ತು, ಇನ್ನು ಸಂಜೆ ಹೊತ್ತು ಆಗಲ್ಲ. ಸರಿ, ಮಾಮೂಲಿ ದೇವ್ರ ಪೂಜೆ, ದೇವ್ರಿಗೆಲ್ಲ ಹೂವು ಅರ್ಶಿನ ಕುಂಕುಮ ಅದೆಲ್ಲ ಇಟ್ಟು ಪೂಜೆಗೆ ರೆಡಿ ಮಾಡಿ ಇಟ್ಕೊಂಡೆ. ದೀಪ ಅದು ಹೊಸ ಮನೆ ಮಾಡಿದ್ದೀವಲ್ಲ, ಆ ಮನೆಯಲ್ಲೈತೆ ದೀಪ ಮತ್ತು ಎರಡು ಫೋಟೋ ತೊಗೊಂಡೋಗಿ ಅಲ್ಲಿಟ್ಟಿದ್ದೀವಿ. ದೀಪ ಇಲ್ಲದೆ ಹಾಗೆ ಪೂಜೆ ಮಾಡಬಾರ್ದು ಅಂತ ಅದಕ್ಕೆ ಇನ್ನು ಎಲ್ಲ ಸಾಮಾನುಗಳೆಲ್ಲ ಶಿಫ್ಟ್ ಆಗಿದೆ. ಬರೀ ಯೂಸ್ ಮಾಡೋಷ್ಟು ಮಾತ್ರ ಮನೇಲಿರೋದು. ದೇವ್ರ ಮನೆಯಲ್ಲಿ ಇನ್ನೂ ಏನೂ ಮುಟ್ಟೇ ಇಲ್ಲ, ದೇವ್ರ ಮನೆ ಇದ್ದಂಗೆ ಇದೆ. ಆದರೆ ಈಗ ಮಾಡಿರೋ ಹೊಸ ಮನೆಯಲ್ಲಿ ದೇವ್ರ ಮನೆ ಇಲ್ಲ ಮತ್ತು TV stand ಇಲ್ಲ. ಅದನ್ನೆಲ್ಲ ತೊಗೊಳ್ಬೇಕು, ಅಡ್ಜಸ್ಟ್ ಮಾಡಿ ಎಲ್ಲ ಇಡಬೇಕು ಮನೆಯಲ್ಲಿ. ಅಲ್ಲಿ ಗಂಟ ದೀಪ ಅಂಟಿಸ್ದೆ ಇರಬಾರ್ದು ಅಂತ ಹೇಳಿ ಈ ಮನೇಲಿ ಪೂಜೆ ಮಾಡ್ತಿದ್ದೀವಿ. ಆ ಮನೇಲಿ ಮಾಡೋಕ್ಕಾಗ್ತಿಲ್ಲ, ಒಂದೇ ಒಂದು ಫೋಟೋ ಇಟ್ಟು ಅಷ್ಟೇ ಪೂಜೆ ಮಾಡ್ತಿರೋದಲ್ಲಿ. ಇನ್ನೂ ಒಂದು ತಿಂಗಳು ಈ ಮನೆಯಲ್ಲಿ ಇರ್ತೀವಲ್ವ ಅಂತ ಅದಕ್ಕೋಸ್ಕರ ಇನ್ನು ದೀಪ ಅಂಟಿಸ್ದೆ ಇರಬಾರ್ದಲ್ವ ಮನೆಯಲ್ಲಿ, ಅದಕ್ಕೆ ಮೇ ತಿಂಗಳಲ್ಲೇ ಎಲ್ಲ ಖಾಲಿ ಮಾಡಬೇಕಾಗಿತ್ತು. ಆದರೆ ಓನರು, ಈ ಮನೆ ಓನರ್ ಸ್ವಲ್ಪ ಇನ್ನೂ ಅಮೌಂಟ್ ಕೊಟ್ಟಿಲ್ಲ, ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಮಾತ್ರ ಯೂಸ್ ಮಾಡೋ ಮಾತ್ರ ಮನೇಲಿಟ್ಟು ಮಿಕ್ಕಿದೆಲ್ಲ ಫ್ರಿಡ್ಜು, ಸೋಫಾ ಯಾಕೋ ಬೇಡ ಅಂತಿದ್ದಾರೆ. ಮಿಕ್ಕಿದ್ದು ಫ್ರಿಡ್ಜು ಮತ್ತು ವಾಷಿಂಗ್ ಮಿಷಿನ್ನು, ದೊಡ್ಡ ದೊಡ್ಡ ಸಾಮಾನೆಲ್ಲ ಮನೆ ಶಿಫ್ಟ್ ಮಾಡಿದ್ದೀವಿ. ಮತ್ತು ಇನ್ನು ಯೂಸ್ ಮಾಡೋಷ್ಟು ಮಾತ್ರನೇ ಈ ಮನೇಲಿರೋದು. ಇನ್ನು ಈ ಮನೇಲಿ ಇದೆ ಲಾಸ್ಟ್ ಪೂಜೆ. ಲಾಸ್ಟ್ ನಾನು ಮದುವೆಯಾಗಿ ಬಂದಿರೋಂಥ ಮನೆ ಮರೆಯೋದಕ್ಕಾಗಲ್ಲ, ಅಷ್ಟು ಬೇಜಾರಾಗ್ತಿದೆ ಕೂಡ. ನನ್ನ ಮಕ್ಕಳು ಸಹ ಹುಟ್ಟಿ ಆಡಿರೋಂಥ ಮನೆ, ದೇವ್ರ ಮನೆಯಲ್ಲೇ ಜಾಸ್ತಿ ಕಳೆದಿರೋದು ನನ್ನ ಮಕ್ಕಳು. ಅರ್ಶಿನ ಕುಂಕುಮ ಚೆಲ್ಲೋದಾಗಿರಲಿ, ಇಲ್ಲ ಆಟ ಆಡೋವಾಗ ಹೋಗಿ ಹೋಗಿ ದೇವ್ರ ಮನೆಯಲ್ಲಿ ಬಚ್ಚಿಟ್ಕೊತಾ ಇದ್ರು. ಈ ಥರ ಒಂದು ಮೆಮೊರೀಸ್ನ ಮರೆಯೋದಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಮನುಷ್ಯರೇ ಶಾಶ್ವತ ಅಲ್ಲಿ ಮನೇಲಿ, ಮನೆ ಶಾಶ್ವತನ ಏನು. ಇನ್ನು ನೆನ್ನೆ ಪೂಜೆ ಮಾಡಿದ್ನಲ್ವ, ನೆನ್ನೆ ದೇವ್ರ ಹತ್ರ ಕೂತ್ಕೊಂಡು ಹೂ ಕೇಳಿದ್ದೆ, ಅದು ಬಲಗಡೆನೇ ಬಿತ್ತು ಅಂದ್ಕೊಂಡು ಇದಾಗುತ್ತೆ ಅಂತ. ನಾ ಯಾವಾಗಲೂ ಅಷ್ಟೇ ದೇವ್ರ ಹತ್ರ ಪೂಜೆ ಮಾಡಿದ್ರೆ ಏನಾದರೂ ಕೆಲಸ ಆಗಬೇಕು ಅಂದರೆ ದೇವ್ರ ಹತ್ರ ಕೂತ್ಕೊಂಡೇ ಹೂ ಕೇಳ್ತೀನಿ. ದೇವಸ್ಥಾನದಲ್ಲಿ ಹೋಗಿ ಹೂ ಕೇಳೋಷ್ಟು ಟೈಮ್ ಇಲ್ಲ, ಹೋಗೋಕ್ಕೂ ಆಗಲ್ಲ. ಅದಕ್ಕೆ ನಾನು ಪೂಜೆ ಮಾಡಿದಾಗ ದೇವ್ರ ಹತ್ರ ಇಲ್ಲೇ ಮನೆಯಲ್ಲೇ ಕೇಳ್ಕೊತೀನಿ. ಇನ್ನು ನನ್ನ ಮಗಳು ಫಸ್ಟ್ ಡೇ ಸ್ಕೂಲ್ಗೆ ಹೋಗ್ಬೇಕಂತ ಅಲ್ಲ, ಅವಳೇ ಎದ್ದು ರೆಡಿ ಆಗ್ತಿದ್ದಾಳೆ. ಹೇಳಿ ಕೆಲಸ ಎಲ್ಲ ಅವಳೇ ಮಾಡ್ಕೊತಿದ್ದಾಳೆ. ಬಟ್ಟೆ ಹಾಕ್ಕೊಳ್ಳೋದು, ಶೂ ಹಾಕ್ಕೊಳ್ಳೋದು ಎಲ್ಲ ಅವಳೇ ಮಾಡ್ಕೊತಿದ್ದಾಳೆ. ಸ್ಕೂಲ್ಗೆ ಹೋಗುವಾಗ ಏನಾದರೂ ಹೋಗಲ್ಲ ಅಂತ ಅಳ್ತಾಳೇನೋ ಅಂದ್ಕೊಂಡಿದ್ವಿ, ನೋಡಿದ್ರೆ ನಗ್ನಗ್ತಾ ಖುಷಿಯಾಗಿ ಹೋಗ್ತಿದ್ದಾಳೆ. ವರ್ಷ ಪೂರ್ತಿ ಇದೇ ಥರ ಖುಷಿ ಖುಷಿಯಾಗಿ ಸ್ಕೂಲ್ಗೆ ಹೋಗಿ ಓದಿದ್ರೆ ಸಾಕು.
ಗಲೀಜೈತೆ తెచ్చడే ఆవిడే బట్టలు కొత్త బట్టలు.
ಶೂ ಇಲ್ಲ, ಹೊಸ ಮನೇಲೈತೆ, ಶೂ ಬೇಕು ಅಂತ ಅಳ್ತಿದ್ದಾಳೆ. ಚಪ್ಪಲಿ ಹಾಕು ಅಂತಲೂ ಕೇಳ್ತಿಲ್ಲ, ನಂಗೆ ಶೂಸೇ ಬೇಕು ಅಂತ ಅಳ್ತಾ ಇದ್ಲು. ಇನ್ನು ಅವಳು ಲಂಚ್ ಬಾಕ್ಸ್ಗೆ ಅಂತ ಕೇಸರಿ ಬಾತು ಮತ್ತು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಅವಳೇ ಕೇಳ್ತಿದ್ಲು ಇದನ್ನೇ ಮಾಡಿಕೊಡು ಅಂತ. ಸರಿ ಅದನ್ನೇ ಮಾಡಿಕೊಟ್ಟು ಇನ್ನೊಂದು ಸಮಾಧಾನ ಮಾಡಿ ಕಳಿಸ್ತಾ ಇದ್ದೀನಿ.
ಏಯ್ ನಿಕ್ರಾ, ಏ ಇಲ್ಲಿ ನಿಂತ್ಕೊರ ಮುಂದ್ರ.
ಇನ್ನು ನಾನು ಸಂತೂರ್ ಸೋಪ್ ಹಾಕ್ತಿದ್ದೆ, ಅದು ಬೇಡ ಅಂತ ಬಿಟ್ಬಿಟ್ಟು ಮಮಾ ಅರ್ತ್ ಉಬ್ಟನ್ ಫೇಸ್ ವಾಶ್ ಯೂಸ್ ಮಾಡೋಣ ಅಂತ ತೊಗೊಂಡಿದ್ದೀನಿ. ಇದು ಎರಡನೇ ಸಲ ತೊಗೊತಾ ಇರೋದು, ಚೆನ್ನಾಗಿದೆ. ಅದಕ್ಕೋಸ್ಕರ ಅದನ್ನೇ ಯೂಸ್ ಮಾಡೋಣ, ಪಿಂಪಲ್ಸ್ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ತೊಗೊಂಡಿದ್ದೀನಿ. ಇದನ್ನು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಆಯಿಲಿ ಸ್ಕಿನ್ನು ಮತ್ತು ಡ್ರೈ ಸ್ಕಿನ್ ಕೂಡ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಕೂಡ. ಇನ್ನು ಚಾರುನ ಸಮಾಧಾನ ಮಾಡಿ ಕಳಿಸಿದ್ದಾಯಿತು. ಶೂಸ್ ಬೇರೆ ಇರಲಿಲ್ಲ, ಹೊಸ ಮನೆಯಲ್ಲಿ ಇಟ್ಬಿಟ್ಟಿದ್ವಿ. ಚಪ್ಪಲಿ ಹಾಕ್ಕೊಂಡು ಹೋಗು ಅಂದರು ಕೇಳಿಲ್ಲ, ಹತ್ಕೊಂಡು ಹೋದ್ಲು ಪಾಪ. ಏನು ಮಾಡಿದ್ರೆ ಏನೋ, ಆ ಮನೆಗೆ ಹೋಗಿ ಹಾಕ್ಕೊಂಡು ಹೋಗು ಅಂತ ಹೇಳಿದ್ದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you for watching. Next ವಿಡಿಯೋದಲ್ಲಿ ನೋಡೋಣ. ಬಾಯ್.